ಪ್ರಧಾನಿ narendra modi ಅವರು ಟ್ರಿನಿಡಾಡ್ ಹಾಗೂ ಟೊಬ್ಯಾಗೊಗೆ ಭೇಟಿಯ ವೇಳೆ ಅಲ್ಲಿನ ಸಂಸತ್ತಿನ ಜಂಟಿ ಸದನವನ್ನುದ್ದೇಶಿಸಿ ಭಾಷಣ ಮಾಡಿದರು. ಭಾರತದಲ್ಲಿ ಪ್ರಜಾಪ್ರಭುತ್ವ ಕೇವಲ ರಾಜಕೀಯ ವ್ಯವಸ್ಥೆಯಲ್ಲ, ಜೀವನದ ವಿಧಾನವಾಗಿದೆ ಎಂದು ಪ್ರಧಾನಿ ಪ್ರತಿಪಾದಿಸಿದರು. ಟ್ರಿನಿಡಾಡ್ ಮತ್ತು ಟೊಬಾಗೋದಲ್ಲಿರುವ ಭಾರತೀಯ ಮೂಲದ ಆರನೇ ತಲೆಮಾರಿನ ನಾಗರಿಕರು ಈಗ ಸಾಗರೋತ್ತರ ನಾಗರಿಕರ ಓಸಿಐ ಕಾರ್ಡ್ಗಳಿಗೆ ಅರ್ಹರಾಗಿರುತ್ತಾರೆ. ಇದು ಅವರಿಗೆ ಭಾರತದಲ್ಲಿ ಯಾವುದೇ ನಿರ್ಬಂಧಗಳಿಲ್ಲದೆ ವಾಸಿಸಲು ಮತ್ತು ಕೆಲಸ ಮಾಡಲು ಅನುವು ಮಾಡಿಕೊಡಲಿದೆ ಎಂದು ತಿಳಿಸಿದರು.
Both our nations stand as proud democracies and pillars of strength in the modern world. India's growth is inclusive and people-centric. We see our development also as a responsibility towards others, and our priority will always be the global South. In times of disaster, we have responded swiftly with aid, relief, and solidarity. Our development partnerships are demand-driven, respectful, and without conditions. Distinguished members, it is time for us to work together to give the Global South its rightful seat at the right table.
ಇದಕ್ಕೂ ಮುನ್ನ ಪ್ರಧಾನಿ narendra modi ಅವರಿಗೆ ಟ್ರಿನಿಡಾಡ್ ಮತ್ತು ಟೊಬ್ಯಾಗೊ ಅಧ್ಯಕ್ಷರಾದ ಕ್ರಿಸ್ಟಿನ್ ಕಾರ್ಲಾ ಕಂಗ್ಲು ದೇಶದ ಅತ್ಯುನ್ನತ ನಾಗರಿಕ ಗೌರವವಾದ the Order of the Trinidad ಮತ್ತು ಟೊಬ್ಯಾಗೊ ಪ್ರಶಸ್ತಿ ನೀಡಿ ಗೌರವಿಸಿದರು. ಪ್ರಧಾನಿ narendra modi ಅವರಿಗೆ ಸಂದ ಇಪ್ಪತ್ತೈದನೇ ಜಾಗತಿಕ ಗೌರವ ಇದಾಗಿದೆ.
हम त्रिनिदाद
ಬಳಿಕ ಪ್ರಧಾನಿ the Order of the Trinidad ಮತ್ತು ಟೊಬ್ಯಾಗೊ ಪ್ರಶಸ್ತಿ ಮೊದಲ ಬಾರಿಗೆ ವಿದೇಶದ ನಾಯಕರಿಗೆ ನೀಡಿರುವುದು ಹೆಮ್ಮೆಯ ಸಂಗತಿ. ಉಭಯ ದೇಶಗಳ ನಡುವಿನ ಸಂಬಂಧ ಮತ್ತಷ್ಟು ಸದೃಢವಾಗಿದೆ. ಇಲ್ಲಿನ ಸಂಸ್ಕೃತಿ, ಪರಂಪರೆ ಭಾರತದ ಪರಂಪರೆಯನ್ನು ಹೋಲುತ್ತದೆ. ಈ ಪ್ರಶಸ್ತಿಯನ್ನು ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಅರ್ಪಿಸುವುದಾಗಿ ಹೇಳಿದರು.
में महत्वपूर्ण पार्टनर है। हमारा सहयोग पूरे ग्लोबल साउथ के लिए महत्वपूर्ण है। दो वाइब्रेंट डेमोक्रेसीज के रूप में हम मिलकर दोनों देशों के लोगों के साथ साथ पूरी मानवता की भलाई के लिए काम करते रहेंगे। एक्सेलेंसी, एक बार फिर इस सम्मान के लिए मैं एक सौ चालीस करोड़ भारतवासियों की ओर से बहुत बहुत आभार व्यक्त करता हूं।
ಇದೇ ವೇಳೆ ಪ್ರಧಾನಿ ಅವರು ಅಧ್ಯಕ್ಷರಾದ ಕ್ರಿಸ್ಟಿನ್ ಕಾರ್ಲಾ ಕಂಗ್ಲು ಅವರೊಂದಿಗೆ ಸಮಾಲೋಚನೆ ನಡೆಸಿದರು.
जहां उनको ये सम्मान दिया गया।
ಈ ಸಂದರ್ಭದಲ್ಲಿ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಉಪಸ್ಥಿತರಿದ್ದರು.
और राष्ट्रपति क्रिस्टीन कांगालू के साथ में भी उनके साथ मौजूद हैं।